ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ನನ್ನ ಈ ಚಾನಲ್ಗೆ welcome ಹೇಳ್ತಾ ಇದ್ದೀನಿ. ಹಾಗೆ ನಾನೀಗ ನಿಮಗೆ ಗರಿ ಗರಿಯಾಗಿರೋ ಸಾಫ್ಟಾಗಿರೋ ದೋಸೆ ಯಾವ ಥರ ಮಾಡೋದು ಅಂತ ನಿಮಗೆ ಈಗ ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನು ಮಾಡೋದಕ್ಕೆ ನಾನೀಗ ನೋಡಿ ಒಂದು ಕಾಲು ಕೆ ಜಿ ಆಗೋಷ್ಟು ಒಂದು ಅಳತೆ ಗ್ಲಾಸಲ್ಲಿ ಒಂದು ಕ ಗ್ಲಾಸ್ ಆಗೋಷ್ಟು ಅಕ್ಕಿನ ತಗೊತಾ ಇದ್ದೀನಿ. ಇದ್ರ ಜೊತೆಗೆ ಸಣ್ಣ ಗ್ಲಾಸಲ್ಲಿ ನಾನು ಉದ್ದಿನಬೇಳೆನ ಅದೇ ಅಕ್ಕಿಗೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಒಂದು ಸ್ಪೂನ್ ಆಗೋಷ್ಟು ಮೆಂತೆ, ಎರಡು ಸ್ಪೂನ್ ಆಗೋಷ್ಟು ಕಡಲೆಬೇಳೆನ ಹಾಕ್ಕೊತಾ ಇದ್ದೀನಿ. ಹಾಗೆ ಈಗ ಇದಕ್ಕೆ ಸ್ವಲ್ಪ ನೀರನ್ನ ಹಾಕಿ ಚೆನ್ನಾಗಿ ಈ ಕಾಳನ್ನ ಮತ್ತು ಅಕ್ಕಿನೆಲ್ಲನೂ ತೊಳ್ಕೊತಾ ಇದ್ದೀನಿ. ಒಂದೆರಡು ಮೂರು ಸಲ ನೀಟಾಗಿ ತೊಳ್ಕೊಬೇಕು. ಯಾಕೆ ಅಂತಂದರೆ ಅಕ್ಕಿಲಿ ಮತ್ತು ಕಾಳುಗಳಲ್ಲಿ ಡಸ್ಟ್ ಇರುತ್ತೆ, ಅದೆಲ್ಲ ಹೋಗಬೇಕು. ಅಲ್ಲಿವರೆಗೂ ತೊಳ್ಕೊಂಡಿದ್ದೀನಿ. ನೋಡಿ, ಒಂದು ಮೂರು ಸಲ ತೊಳೆದು ನಾನೀಗ ಇದಕ್ಕೆ ಸ್ವಲ್ಪ ನೀರನ್ನ ಹಾಕಿ ಒಂದು ಪ್ಲೇಟ್ನ ಮುಚ್ಚಿ ಒಂದು ಆರು ಅವರ್ ನೆನೆಯೋದಕ್ಕೆ ಬಿಡ್ತಾಯಿದ್ದೀನಿ. ನೋಡಿ, ಆರು ಅವರ್ ಆಗಿದೆ, ಅಕ್ಕಿ ಎಲ್ಲ ನೀಟಾಗಿ ನೆಂದಿದೆ. ಇದನ್ನೆಲ್ಲ ತೆಗ್ದು ನಾನು ನೀಟಾಗಿ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ನೀವು ತರ್ತರಿಯಾಗಿ ರುಬ್ಕೊಂಬೇಡಿ, ಸಾಫ್ಟ್ ಪೇಸ್ಟಾಗಿ ಬರಲಿ. ಇಡ್ಲಿಗೆ ಅಂದರೆ ತರ್ತರಿಯಾಗಿ ರುಬ್ಕೊಬೇಕು, ಆದರೆ ನಾವು ದೋಸೆ ಮಾಡ್ತಿರೋದ್ರಿಂದ ನೀಟಾಗಿ ಗ್ರೈಂಡ್ ಆಗಬೇಕು, ಸಾಫ್ಟಾಗಿ ಅಂದರೆ ಎಲ್ಲ ನುಣ್ಣಗಾಗಬೇಕು. ಆ ಥರ ನಾವೀಗ ಈ ಎಲ್ಲ ಅಕ್ಕಿನ ಮತ್ತು ಬೇಳೆನ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ, ನಾನೆಲ್ಲ ಒಂದೇ ಸಲ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ನೋಡಿ ಎಷ್ಟು ನೀಟಾಗಿ ಗ್ರೈಂಡ್ ಆಗಿದೆ ಅಂತ. ಹಾಗಂತ ನೀರನ್ನೆಲ್ಲ ಜಾಸ್ತಿ ಹಾಕೋದಕ್ಕೆ ಹೋಗಬೇಡಿ, ಗಟ್ಟಿ ಇರಲಿ ಸ್ವಲ್ಪ. ನೋಡಿ, ಎಲ್ಲ ನೀಟಾಗಿ ನುಣ್ಣಗಾಗಿದೆ ಅಕ್ಕಿ ಎಲ್ಲನೂ. ಇದನ್ನು ನಾನೀಗ ಒಂದು ಪಾತ್ರೆಗೆ ಹಾಕ್ತಾಯಿದ್ದೀನಿ. ಅದೇ ಥರನೇ ಉಳಿದಿರೋ ಅಕ್ಕಿನೆಲ್ಲನೂ ಗ್ರೈಂಡ್ ಮಾಡಿಕೊಂಡು ಒಂದು ಪಾತ್ರೆಗೆ ಹಾಕ್ತಾಯಿದ್ದೀನಿ. ಯಾಕೆ ಅಂದರೆ ಅದು ಒಂದು ನೈಟು ನೆನೆಯೋದಕ್ಕೆ ಬಿಡಬೇಕಲ್ವ, ಅದಕ್ಕೋಸ್ಕರ. ನೋಡಿ, ಈಗ ಇದಕ್ಕೆ ನಾನು ಒಂದು ಸ್ಪೂನ್ ಆಗುವಷ್ಟು ಉಪ್ಪನ್ನ ಹಾಕಿ ನೀಟಾಗಿ ತಿರುಗಿಸ್ಕೊಡ್ತಾ ಇದ್ದೀನಿ. ಉಪ್ಪನ್ನು ಬೇಕಾದ್ರೆ ನೀವು ಬೆಳಗ್ಗೆನೂ ಹಾಕ್ಕೋಬೋದು, ಆದರೆ ನಾನು ಈಗಲೇ ಉಪ್ಪನ್ನ ಹಾಕ್ತಾಯಿದ್ದೀನಿ. ಯಾಕೆ ಅಂತಂದರೆ ನಾನು ಸೋಡಾ ಯೂಸ್ ಮಾಡಲ್ಲ, ಅದೇ ಕಾರಣಕ್ಕೆ ನಾನು ಉಪ್ಪನ್ನ ಈಗಲೇ ಹಾಕಿ ಇಡ್ತಾಯಿದ್ದೀನಿ. ನೋಡಿ, ಉಪ್ಪು ಮತ್ತು ಅಕ್ಕಿ ಹಿಟ್ಟೆಲ್ಲ ನೀಟಾಗಿ ಮಿಕ್ಸ್ ಆಗಬೇಕು. ನೋಡಿ, ಈ ಥರ ಕನ್ಸಿಸ್ಟೆನ್ಸಿಗೆ ಬರಬೇಕು. ಆ ಥರ ಮ ನೋಡಿಕೊಂಡು ನೀವು ದೋಸೆ ಹಿಟ್ಟನ್ನ ರೆಡಿ ಮಾಡ್ಕೊಳ್ಳಿ. ತೀರಾ ತೆಳುವೆಲ್ಲ ನೀವು ಮಾಡ್ಕೊಳಕ್ಕೆ ಹೋಗಬೇಡಿ, ಯಾಕೆ ಅಂದರೆ ದೋಸೆ ನೀಟಾಗಿ ಬರಲ್ಲ, ಅದಕ್ಕೋಸ್ಕರ. ನೋಡಿ, ಗಟ್ಟಿ ಇರಲಿ. ಅಕ್ಕಿ ಹಿಟ್ಟನ್ನ ನಾವು ಒಂದು ಆರು ಅವರು ಏನು ಗ್ರೈಂಡ್ ಮಾಡಿ ಬಿಟ್ಟಿರ್ತೀವಲ್ವ, ಆಗ ಅದು ನಮಗೆ ಹುಳಿ ಬಂದು ಚೆನ್ನಾಗಿ ಉಬ್ಬಿರುತ್ತೆ. ಆಗ ನಮಗೆ ದೋಸೆಗೆ ಹಿಟ್ಟು ರೆಡಿಯಾಗಿದೆ ಅಂತ ಅರ್ಥ. ನೋಡಿ, ಆರು ಅವರ್ ಆಗಿದೆ. ನೈಟು ನಾನು ಅಕ್ಕಿ ಹಿಟ್ಟನ್ನ ರುಬ್ಬಿ ಇಟ್ಟಿದ್ನಲ್ವ, ಈಗ ನೋಡಿ ತೆಗಿತಾ ಇದ್ದೀನಿ. ನೋಡಿ, ಈಗ ಅಕ್ಕಿ ಹಿಟ್ಟೆಲ್ಲನೂ ನೀಟಾಗಿ ಉಬ್ಬಿದೆ ಮತ್ತು ನೀಟಾಗಿ ಹುಳಿನೂ ಬಂದಿದೆ ಹಿಟ್ಟು. ಹುಳಿ ಬಂದಿಲ್ಲ ಅಂದರೆ ದೋಸೆ ಚೆನ್ನಾಗಿ ಬರಲ್ಲ. ಆಗ ಬೇಕಾದರೆ ನೀವು ಸ್ವಲ್ಪ ಒಂದು ಕಾಲು ಚಿಟಿಕೆಯಷ್ಟು ಸೋಡಾನ ಹಾಕಿ ನೀವು ದೋಸೆ ಹಿಟ್ಟನ್ನ ರೆಡಿ ಮಾಡ್ಕೊಬೋದು. ಆದರೆ ನಾನಿಲ್ಲಿ ದೋಸೆ ಹಿಟ್ಟಿಗೆ ಸೋಡಾ ಯೂಸ್ ಮಾಡಲ್ಲ.
ಈಗ ನಾನು ಗ್ಯಾಸ್ ಮೇಲೆ ಒಂದು ತವನ ಇಟ್ಟಿದ್ದೀನಿ. ನೋಡಿ, ತವದ ಮೇಲೆ ನಾನೀಗ ದೋಸೆನ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ನೀಟಾಗಿ ಹಾಕ್ಕೊಳ್ಳೋಣ. ತುಂಬ ಗರಿಗರಿಯಾಗಿ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಹೋಟೆಲಲ್ಲಿ ಯಾವ ಥರ ಕಲರ್ ಇರುತ್ತೆ ನೋಡಿ, ಅದೇ ಕಲರಾಗಿ ನಮಗೆ ದೋಸೆ ಬರುತ್ತೆ. ಕೆಲವೊಬ್ರು ಅನ್ಕೋಬೋದು, ಯಾಕೆ ನಮ್ಮ ಮನೇಲಿ ಮಾಡಿದ್ರೆ ವೈಟ್ ವೈಟ್ಗೆ ದೋಸೆ ಇರುತ್ತೆ, ಹೋಟೆಲ್ ಥರ ಬರಲ್ಲ, ಏನು ಕಾರಣ ಅಂತ ನೀವು ಕೇಳ್ಕೊಬೋದು. ಅದಕ್ಕೆ ಕಾರಣ ಏನಂತಂದರೆ, ನಾವು ಬರೀ ಅಕ್ಕಿ ಮತ್ತು ಉದ್ದಿನಬೇಳೆನ ಹಾಕಿ ಮಾಡಿರ್ತೀವಿ. ಆದರೆ ಗರಿಗರಿಯಾಗಿ ಬರಬೇಕು ಅಂದರೆ ನಾವಿಲ್ಲಿ ಅದಕ್ಕೆ ಸ್ವಲ್ಪ ಕಡಲೆ ಬೇಳೆನ ಹಾಕಿದ್ರೆ ಅದು ಗರಿಗರಿಯಾಗಿ ಮತ್ತು ಕಲರು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ನಾನು ಅದನ್ನು ತಿರುಗಿಸ್ತಾ ಇದ್ದೀನಿ. ನೋಡಿ, ಎಷ್ಟು ನೀಟಾಗಿ ಯಾವುದೇ ರೀತಿ ಅಂಟ್ಕೊಂಡಿರ ಎಷ್ಟು ಚೆನ್ನಾಗಿ ದೋಸೆ ಆಗ್ತಾಯಿದೆ ಅಂತ ನೋಡಿ. ಕಲರ್ ಕೂಡ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿದೆ. ಇಷ್ಟೇ ಈಸಿ ಮೆಥಡಲ್ಲಿ ನೀವು ಹೋಟೆಲ್ ಥರನೇ ಗರ್ಗರಿಯಾಗಿರೋ ದೋಸೆನ ನೀವು ಮನೇಲೇ ರೆಡಿ ಮಾಡ್ಕೊಬೋದು. ನೋಡಿ, ಇದನ್ನು ನಾನೀಗ ಸರ್ವಿಂಗ್ ಪ್ಲೇಟ್ಗೆ ಹಾಕಿ ಚಟ್ನಿ ಅಥವಾ ಸಾಗು ಜೊತೆ ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಮಾಡಿ ಹೇಗಿದೆ ಅಂತ ತಿಳಿಸಿ. Thank you.